ಇಂದು ಏವೂರ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಎಸ್ಎಸ್ಡಿಪಿ ಪಿಎಚ್ಎ ಎಸ್ಇ ಐದು ಯೋಜನೆಯಲ್ಲಿ ಶಹಾಪುರ ಮತಕ್ಷೇತ್ರದ ಸಿಂದಗಿ ಟು ಕೋಡಂಗಲ್ ರಸ್ತೆ ಸುಧಾರಣೆ ಆಯ್ದ ಭಾಗಗಳಲ್ಲಿ ಅಂದಾಜು ಮೊತ್ತ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳ ಅಡಿಗಲ್ಲು ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕೆ ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಬಸಪ್ಪ ಗೌಡ ದರ್ಶನ್ಪುರ್ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ನಂತರ ಮಾತನಾಡಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮತ್ತು ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಗ್ರಾಮಸ್ಥರೇ, ರೈತರ ಬಾಂಧವರೇ, ತಾಲೂಕಿನ ಇಲಾಖೆ ಅಧಿಕಾರಿಗಳೇ, ಆತ್ಮೀಯರೇ, ಇವತ್ತು ಸುಮಾರು ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೋಗಿಯಿಂದ ನಮ್ಮ ಜೇವರ್ಗಿ, ಇದು ಜೇವರ್ಗಿ ಬಾರ್ಡರ್ ಬರ್ತಲ್ಲ, ಜೇವರ್ಗಿ ಬಾರ್ಡರ್ ವರೆಗೆ ಸುಮಾರು ಹದಿನೈದು ಕಿಲೋಮೀಟರ್ ರಸ್ತೆಯನ್ನ ಹೊಸದಾಗಿ ಮಾಡ್ತಕ್ಕಂಥದ್ದು ಮತ್ತು ಡಾಂಬರೀಕರಣ, ಕೆಲವೊಂದು ಭಾಗದಲ್ಲಿ ಡಾಂಬರೀಕರಣ ಮಾಡ್ತಕ್ಕಂಥದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ರಾಜ್ಯ ಸರ್ಕಾರ ಸ್ಟೇಟ್ ಹೈವೇ ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಯೋಜನೆಯಲ್ಲಿ ಈ ಕೆಲಸ ತೆಗೆದುಕೊಂಡಿದೆ. ಮಧುಕರ್ ಕಂಪನಿ ಯಾವುದು ನಗನೂರಿಂದ ಜಮಖಂಡಿಗೆ ಹೋಗ್ತಕ್ಕಂಥ ಏನ್ ರಸ್ತೆಯನ್ನು ಮಾಡ್ಯಾರ, ಈಗ ಅವರೇ ಈ ಒಂದು ರಸ್ತೆ ಮಾಡ್ತಕ್ಕಂಥದ್ದು ಸುಮಾರು ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚ. ಯಾಕಂದ್ರೆ ಗೋಗಿಯಿಂದ ನಮ್ಮ ಬಾರ್ಡರ್ ವರೆಗೆ ಸುಮಾರು ಇಪ್ಪತ್ತೇಳು ಕಿಲೋಮೀಟರ್ ರಸ್ತೆ ಅದು. ಅದಲ್ಲದೆ ಕೂಡ ಇನ್ನೂ ಐದೂವರೆ ಕಿಲೋಮೀಟರ್ ರಸ್ತೆ ಸಿ ಆರ್ ಎಫ್ ನಲ್ಲಿ ಟೆಂಡರ್ ಕೂಡ ಆಗಿದೆ. ಆದಷ್ಟು ಇನ್ನೊಂದು ವಾರದಲ್ಲಿ ಅಗ್ರಿಮೆಂಟ್ ಆಗ್ತಕ್ಕಂಥದ್ದು. ಸುರ್ಪುರ್ ಸಬ್ ಡಿವಿಷನ್ದಲ್ಲಿ ಮೂರು ಕೋಟಿ, ಶಾಪುರ್ ಸಬ್ ಡಿವಿಷನ್ದಲ್ಲಿ ಮೂರು ಕೋಟಿ, ಅದು ಸುಮಾರು ಐದೂವರೆ ಕಿಲೋಮೀಟರ್ ಅದು ಕೂಡ ರಸ್ತೆ ನಿರ್ಮಾಣ ಆಗ್ತಕ್ಕಂಥದ್ದು. ಅದಲ್ಲದೆ ಕೂಡ ಕೆ ಕೆ ಐದು ಕೋಟಿ ಅಪೆಂಡಿಕ್ಸ್ ಇ ಅಲ್ಲಿ ಸರ್ ಮೋತಿಲಾಲ್ ಅವರಿಗೆ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಭಾಗದಲ್ಲಿ ಸುರ್ಪುರ್ ಸಬ್ ಡಿವಿಷನ್ದಲ್ಲಿ ಅದು ಕೂಡ ಟೆಂಡರ್ ಆಗಿ ಅದು ಕೂಡ ಆದಷ್ಟು ಇವತ್ತು ನಾಳೆ ಪ್ರಾರಂಭ ಮಾಡ್ತಕ್ಕಂಥ. ಒಟ್ಟಾರೆ ಸುಮಾರು ಇಪ್ಪತ್ತ್ ಮೂರು ಕಿಲೋಮೀಟರ್ ರಸ್ತೆ ಮತ್ತೆ ಮತ್ತೆ ಹೊಸದಾಗಿ ಆಗ್ತಕ್ಕಂಥದ್ದು. ಉಳಿದಿರ್ತಕ್ಕಂಥದ್ದು ನಾನು ಅನ್ಸೋ ಮಟ್ಟಿಗೆ ಏನೋ ಒಂದು ನಾಲ್ಕೈದು ಕಿಲೋಮೀಟರ್ ಉಳಿತದೆ. ಭಾಳ ಚಲೋ ಇದ್ದಲ್ಲಿ ಮಾಡೋಣ ಅಂತೇಳಿ ನೋಡೋಣ ಅದನ್ನು ಮುಂದಿನ ದಿನ. ಇದು ಪಿ ಡಬ್ಲ್ಯೂ ಇಲಾಖೆಯಿಂದ.
ಮತ್ತು ಮುಖ್ಯವಾಗಿರ್ತಕ್ಕಂಥ ಸುಮಾರು ಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಏವೂರಿಂದ ನಗನೂರ್ಗೆ ಹೋಗ್ತಕ್ಕಂಥ ರಸ್ತೆ, ಖಾನಾಪುರ ಮುಖಾಂತರ ಹೋಗ್ತಕ್ಕಂಥ ಅದು ಕೂಡ ಅಗ್ರಿಮೆಂಟ್ ಆಗಿದೆ ಆರ್ ಪಿ ಪಾಟೀಲ್ ಅವ್ರ ಹೆಸರ ಮೇಲೆ. ಟಿ ಎಸ್ ಸಿದಲ್ಲಿ ಅದು ಹೋಗಿದೆ. ಆದಷ್ಟು ಬೇಗ ಅದೊಂದು ಹದಿನೈದು ದಿನದಾಗ ಅದನ್ನು ಕೂಡ ಅಗ್ರಿಮೆಂಟ್ ಆಗಿ ಬರ್ತಕ್ಕಂಥದ್ದು. ಅದಲ್ಲದೆ ಕೂಡ ಸುಮಾರು ಮೊನ್ನೆನ ಇದು ಓಪನಿಂಗ್ ಡೇಟ್ ಇಡೋ ಟೈಮಿಗೆ ಮೊದಲು ಕೇಳಿದೆ ಅದು. ಯಾಕಂದ್ರೆ ಮೊದಲು ಹೇಳಿದೆವು ಡ್ರೈನ್ ಅದು ಯಾಕೋ ಕನ್ಸಲ್ಟೆನ್ಸಿದವರು ಡ್ರೈನ್ ಇಟ್ಟಿಲ್ಲ ಇಲ್ಲಿ. ಯಾಕಂದ್ರೆ ಇಲ್ಲಿ ಭಾಳ ಡ್ರೈನ್ ಬೇಕಾಗ್ತದೆ. ಏನು ಬಲ್ಕ್ ಸೈಡ್ ಡ್ರೈನ್ ಇದ್ರೆ ನಮ್ಮ ರಸ್ತೆ.